ಸ್ನೇಹಿತರೆ ನಮಸ್ಕಾರ. Stock market learning in Kannada YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತಿನ ಒಂದು ಮಾರ್ಕೆಟ್ ಅನಾಲಿಸಿಸನ್ನು ನೋಡೋಣ. ನಾನಿಲ್ಲಿ ನಿಮಗೆ ಫುಲ್ ಚಾರ್ಟ್ ತೋರಿಸ್ತಾ ಇದ್ದೀನಿ. ಫುಲ್ ಚಾರ್ಟ್ ಅಂದರೆ ಡೇ ಚಾರ್ಟ್ನಲ್ಲಿ ಇದೊಂದು ಟ್ರೆಂಡ್ ಲೈನ್. ನಾನು ನಿಮಗೆ ಕೆಲವರಿಗೆ ಇದು ಅರ್ಥ ಆಗಿರಲಿಲ್ಲ ಅನಿಸುತ್ತೆ, ನಿನ್ನೆ ವಿಡಿಯೋದಲ್ಲಿ ಇದಿತ್ತು. ಈ ಟ್ರೆಂಡ್ ಲೈನು ಅವತ್ತೇ ಹಾಕಿದ್ದೀವಿ ನಾವು. ಯಾವಾಗ ಅಂದರೆ ನೋಡಿ, ಇಲ್ಲಿ ಎರಡು ಕ್ಯಾಂಡಲ್ ಆಗಿದೆ ನೋಡಿ. ಇದು ಯಾವುದು ಡೇಟು? 25 ನವೆಂಬರು, 25 ನವೆಂಬರ್ ಮತ್ತು ಡಿಸೆಂಬರ್ 4. ಈ ಎರಡು ಬೇರಿಶ್ ಕ್ಯಾಂಡಲ್ ಏನಾಗಿದೆ, ಅದರದ್ದು ವಿಕ್, ಟಾಪ್ ವಿಕ್ ಎರಡು ಲೈನ್ ಸೇರಿಸಿ ಟ್ರೆಂಡ್ ಲೈನ್ ಹಾಕಿದ್ದು. ಸುಮ್ಮನೆ ನಮ್ಮ ಒಂದು ವ್ಯೂ ಯಾವ ಥರ ಬರುತ್ತೆ ಅಂತ ಟ್ರೆಂಡ್ ಲೈನ್ ಹಾಕಿರೋದು. ಇದರಲ್ಲಿ ಮಾರ್ಕೆಟು ಈ ಟ್ರೆಂಡ್ ಲೈನ್ನ ಬ್ರೇಕ್ ಆದರೆ ಮೇಲೆ ಹೋಗುತ್ತೆ ಅನ್ನೋದು ಒಂದು ಸುಮ್ಮನೆ ಒಂದು ಅನಾಲಿಸಿಸ್ ಅಷ್ಟೇ. ಇದು ನೋಡಿ, ಮಾರ್ಕೆಟ್ ಅದ್ರ ಕೆಳಗಡೆನೇ ಇದೆ, ಎಲ್ಲೂ ಮೇಲೆ ಹೋಗಿಲ್ಲ. ಇಲ್ಲಿ ಹೋಗಿತ್ತು, ಮತ್ತೆ ವಾಪಸ್ ಕೆಳಗಡೆ ಬಂತು, ಇಲ್ಲಿ ಮೇಲಕ್ಕೆ ಹೋಗಿಲ್ಲ. ಇಲ್ಲಿ ಇದು ಡೇ ಕ್ಯಾಂಡಲಲ್ಲಿ ನಮ್ಗೆ ಕಾಣಿಸ್ತಾ ಇದೆ. ಓಕೆನಾ? ಇದು ಆ ಟ್ರೆಂಡ್ ಲೈನು ನಿನ್ನೆ ವಿಡಿಯೋದಲ್ಲಿ ಕೆಲವ್ರಿಗೆ ಗೊತ್ತಾಗಲಿಲ್ಲ ಅಂತೇಳಿ ನಾನು ಆ ಟ್ರೆಂಡ್ ಲೈನ್ನ ಇವಾಗ ತೋರಿಸೋದಕ್ಕೆ ಈ ಥರ ಹಾಕಿದ್ದೀನಿ. ನೆಕ್ಸ್ಟ್ ಇವಾಗ ಇದು ನಿನ್ನೆ ಹಾಕಿರುವಂಥ ರೆಡ್ ಲೈನ್ಗಳು. ಇಲ್ಲಿ ಲೈನ್ಗಳು ತುಂಬ ನಿಮಗೆ ಕಾಣಿಸ್ತಾ ಇದೆ. ಇದರಲ್ಲಿ ಈ ರೆಡ್ ಲೈನ್ ಇದೆ ಅಲ್ವಾ, ಈ ರೆಡ್ ಲೈನ್ಗಳು ನಿನ್ನೆ ಹಾಕಿರೋದು. ಓಕೆ, ಇದರಲ್ಲಿ ಈ ಡಾಟೆಡ್ ರೆಡ್ ಲೈನ್ ಇದೆ ಅಲ್ವಾ, ಅದು ಇವತ್ತಿನ ಮಾರ್ಕೆಟ್ ಓಪನ್ ಹಾಕಿರೋದು. ಓಪನ್ ಅದು ಯಾಕೆ ಹಾಕಿದೆ ಅಂದರೆ, ನನಗೆ ಮಾರ್ಕೆಟನ್ನು ಇವತ್ತು ನೋಡುವಾಗ ಮಾರ್ಕೆಟಲ್ಲಿ ಎಲ್ಲಿ ಓಪನ್ ಆಗಿದೆ ಮತ್ತು ಅದು ಆ ಟೈಮಲ್ಲಿ ಏನೇನು ಆಗ್ತಾ ಇದೆ ಅನ್ನೋದು ನೋಡೋದಕ್ಕೆ ಇದೊಂದು ಲೈನ್ ಬೇಕಾಗಿತ್ತು. ಮಾರ್ಕೆಟ್ ಓಪನ್ನ ಇದನ್ನು ಆಮೇಲೆ ಹಾಕ್ಕೊಂಡೆ. ಓಕೆ, ಆಮೇಲೆ ಇಲ್ಲಿ ಈ ಬ್ಲೂ ಲೈನ್ ಕಾಣಿಸ್ತಿದೆ ಅಲ್ವಾ, ಇದೆಲ್ಲ ಇದು ಆಮೇಲೆ ಹೇಳ್ತೀನಿ. ಇದು ತುಂಬ ಇಂಪಾರ್ಟೆಂಟ್ ಲೆವೆಲ್ಸ್ಗಳು, ಇದು ಆಮೇಲೆ ಹೇಳ್ತೀನಿ. ಇದು ಆಟೋಮೆಟಿಕ್ಕಾಗಿ ಡ್ರಾ ಆಗುವಂಥದ್ದು. ಆ ಲೆವೆಲ್ಸ್ಗಳ ಬಗ್ಗೆ ಮತ್ತೆ ಹೇಳ್ತೀನಿ. ಇದು ಈಗ ರೆಡ್ ಲೈನು ಯಾವ ಥರ ವರ್ಕ್ ಆಗಿದೆ, ಇಲ್ಲಿ ಮೂರು ಲೈನು, ಇಲ್ಲಿ ಮೂರು ಲೈನು, ಇದು ಮತ್ತು ಇಲ್ಲಿ ಕೆಳಗಡೆ ಒಂದು ಲೈನ್ ಇದೆಯಲ್ಲ, ಇಲ್ಲೊಂದು ಲೈನು. ಓಕೆ, ಇದು ಸಪೋರ್ಟ್ ರೆಸಿಸ್ಟೆನ್ಸ್ಗಳು ಯಾವ ಥರ ವರ್ಕ್ ಆಗಿದೆ ಅನ್ನೋದನ್ನು ಈಗ 5 ಮಿನಿಟ್ಸಲ್ಲಿ ನೋಡೋಣ. ಓಕೆ ಸ್ನೇಹಿತರೆ, ಈಗ ನಾನು 5 ಮಿನಿಟ್ಸ್ ಕ್ಯಾಂಡಲಲ್ಲಿ ಹಾಕಿದ್ದೀನಿ. 5 ಮಿನಿಟ್ಸ್ನಲ್ಲಿ ಇಲ್ಲ, ಇನ್ನು 5 ಮಿನಿಟ್ಸ್ ಬಂದಿಲ್ಲ, ಡೇ ಕ್ಯಾಂಡಲಲ್ಲಿದೆ. ಓಕೆ, ಈಗ 5 ಮಿನಿಟ್ಸ್ ಕ್ಯಾಂಡಲ್ಗೆ ಹಾಕೋಣ.
ಓಕೆ, 5 ಮಿನಿಟ್ಸ್ನಲ್ಲಿ ಇವತ್ತು 11ನೇ ತಾರೀಕು ಮಾರ್ಕೆಟ್ ಓಪನ್ ಆಗಿದ್ದು ಈ ಕ್ಯಾಂಡಲ್. ಓಕೆ, ಇಲ್ಲಿ ಈ ರೆಡ್ ಕ್ಯಾಂಡಲ್ ಇದೆ ಅಲ್ವಾ, ಇದರ ಟಾಪಲ್ಲಿ ನೋಡಿ ರೆಡ್ ಲೈನ್ ಇದೆ, ಇಲ್ಲಿ ಓಪನ್ ಆಗಿದ್ದು. ನಾನು ಮಾರ್ಕೆಟನ್ನು ಬುಲ್ಲಿಶಲ್ಲಿ ನೋಡ್ತಾ ಇದ್ದೀನಿ ಅಂತೇಳಿ ನಾನು 3 ಡೇಸಿಂದ ವೆಯ್ಟ್ ಮಾಡ್ತಿದ್ದೆ, ಪೊಸಿಷನ್ ಹೋಲ್ಡ್ ಮಾಡಿ ವೆಯ್ಟ್ ಮಾಡ್ತಿದ್ದೆ. ಅದು ಇವತ್ತು ನನಗೆ ಬುಲ್ಲಿಶ್ನಲ್ಲಿ ಪ್ರಾಫಿಟನ್ನು ಕೊಟ್ಟಿದೆ. ಆ ಪ್ರಾಫಿಟನ್ನು ನೀವು ನೋಡ್ತಾ ಇರ್ಬೋದು. ಇದು ಬುಲ್ಲಿಶ್ ಮೂಮೆಂಟ್ ಆಗಿರೋದಕ್ಕೆ ನನಗೆ ಪ್ರಾಫಿಟ್ ಬಂತು. ಹಾಗಾಗಿ ನಾನು ಮತ್ತೆ ಅಲ್ಲಿಂದ ಬೇರಿಶ್ ಆಗಬಹುದು ಅಂತೇಳಿ ನಾನು ಪ್ರಾಫಿಟ್ ಬುಕ್ ಮಾಡಿದ್ದೀನಿ. ಓಕೆ, ಬುಕ್ ಮಾಡಿದ ನಂತರ ಬೇರೆ ಸ್ಟ್ರಾಟಜಿ ಮಾಡಿದ್ದೀನಿ. ಈಗ ಸದ್ಯಕ್ಕೆ ಈ ಲೆವೆಲ್ಸ್ಗಳು ಯಾವ ಥರ ವರ್ಕ್ ಆಗಿದೆ ಅಂದರೆ, ಇಲ್ಲಿ ಈ ಕೆಳಗಡೆ ನೋಡಿ 3 ರೆಡ್ ಲೈನ್ಗಳ ಹತ್ರ ಮಾರ್ಕೆಟ್ ಬಂದೇ ಇಲ್ಲ ಇವತ್ತು. ಓಕೆ, ಮಾರ್ಕೆಟು ನೋಡಿ ಇಲ್ಲೊಂದು ಬ್ಲೂ ಲೈನು, ಇದು ಇವತ್ತಿದು, ಇದು ಮತ್ತೆ ಮಾತಾಡೋಣ ಇದ್ರ ಬಗ್ಗೆ. ಇಲ್ಲಿ ತನಕ ಬಂದಿಲ್ಲ, ಮಾರ್ಕೆಟ್ ಮೇಲಕ್ಕೆ ಹೋಯ್ತು ಇಲ್ಲಿಂದ. ಓಕೆ, ಇಲ್ಲಿಂದ ಹೋಗಿ ಮೇಲ್ಗಡೆ ಒಂದು ಕಡೆ ರೆಸಿಸ್ಟೆನ್ಸ್ ತಗೊಂಡಿದೆ ಇಲ್ಲಿ ಈ ಜಾಗದಲ್ಲಿ, ಅದೊಂದು ಕಾಣಿಸ್ತಿದೆ. ಆಮೇಲೆ ಅಲ್ಲಿಂದ ಬಂದು ಇಲ್ಲಿ ಬ್ರೇಕ್ಔಟ್ ಆಗಿ ಮತ್ತೆ ಕೆಳಗಡೆ ಬಂದಿದೆ, ಮತ್ತೆ ಓಪನ್ ಹತ್ರನೇ ಇಲ್ಲಿ ಮತ್ತೆ ಕ್ಲೋಸ್ ಆಗಿದೆ. ಅಂದರೆ ಇಲ್ಲೇ ಒಂದು ರೆಸಿಸ್ಟೆನ್ಸ್ ತಗೊಂಡಿದೆ ನೋಡಿ ಇಲ್ಲಿ. ಓಕೆ, ಇದು ನಿಮಗೆ ಸರಿಯಾಗಿ ಅರ್ಥ ಆಗ್ಲಿಕ್ಕಿಲ್ಲ ಎಲ್ಲೆಲ್ಲಿ ಹೋಗಿದೆ ಮಾರ್ಕೆಟ್ ಏನು ಅಂತ. ಇಲ್ಲಿ ಬ್ಲೂ ಲೈನ್ ಎಲ್ಲ ನಿಮಗೆ ಕಾಣಿಸ್ತಾ ಇದೆ. ಈ ಬ್ಲೂ ಲೈನ್ ಬಂದ್ಬಿಟ್ಟು 15 ನಿಮಿಷದ ಆಟೋಮೆಟಿಕ್ಕು ಡ್ರಾ ಮಾಡಿರುವಂಥದ್ದು. ಅಂದರೆ ನನ್ನ ಒಂದು ಅನಾಲಿಸಸ್ಸಲ್ಲಿ 15 ನಿಮಿಷದಲ್ಲಿ ಡ್ರಾ ಆಗಿರೋದು. ಈ ಲೈನ್ನ ಇದನ್ನು ನಾನು ಓಕೆ ಮಾಡ್ತೀನಿ ನೋಡಿ, ಇಲ್ಲಿ ಕಾಣಿಸ್ತಾ ಇದೆ. ಇದು 5 ಮಿನಿಟ್ಸ್ನಲ್ಲಿ ಕಾಣಿಸ್ತಾ ಇದೆ. ನಾನು ಇದನ್ನು 15 ಮಿನಿಟ್ಸ್ಗೆ ಹಾಕ್ತೀನಿ ನೋಡಿ. ನಾನು ಯಾವ ಟೈಮ್ ಫ್ರೇಮಿಗೆ ಬೇಕಾದರೂ ಸೆಟ್ ಮಾಡ್ಕೋಬೋದು. ಈಗ ಸದ್ಯಕ್ಕೆ ಇದು 15 ಮಿನಿಟ್ಸ್ನಲ್ಲಿ. 15 ಮಿನಿಟ್ಸ್ನಲ್ಲಿ ನೋಡಿ ಈ ಲೈನನ್ನು ಹಾಕಿರೋದು ಇಲ್ಲಿ ಈ ಬ್ಲ್ಯಾಕ್ ಲೈನ್ ಇದೆ ಅಲ್ವಾ, ಅದು ಬಂದ್ಬಿಟ್ಟು 15 ಮಿನಿಟ್ಸ್ದು ಸಪೋರ್ಟ್ ರೆಸಿಸ್ಟೆನ್ಸ್ಗಳು. ಓಕೆ, ಈ 15 ಮಿನಿಟ್ಸು ಮತ್ತು ನಿನ್ನೆಯ ಒಂದು ರೆಡ್ ಲೈನ್ಗಳು ಎಲ್ಲನೂ ಒಟ್ಟಿಗೆ ಇದೆ, ಆಲ್ಮೋಸ್ಟ್ ಒಟ್ಟಿಗೆ ಇದೆ. ಈಗ ಮಾರ್ಕೆಟಲ್ಲಿ ಮಧ್ಯಕ್ಕೆ ನಿಂತಿದೆ ಬಂದು. ಓಕೆ, 15 ಮಿನಿಟ್ಸಲ್ಲಿ ಮಧ್ಯದಲ್ಲಿದೆ. ಈಗ ನಾಳೆ ಎಕ್ಸ್ಪೈರಿ ಇರೋದ್ರಿಂದ ಮಾರ್ಕೆಟ್ ಇದೇ ಪ್ಲೇಸಲ್ಲೇ ಇರಬೇಕು ಅನ್ನೋದು ನಮ್ಮ ಒಂದು ಪ್ರಿಡಿಕ್ಷನ್ ಅಷ್ಟೇ. ಅದು ನಾಳೆ ಏನಾಗುತ್ತೆ ಗೊತ್ತಿಲ್ಲ. ಇವತ್ತು ಬುಲ್ಲಿಶ್ ಆಗಿರೋದ್ರಿಂದ ನಾಳೆ ಮತ್ತೆ ಬುಲ್ಲಿಶ್ ಆಗ್ಬೋದು, ಬೇರಿಶ್ ಆಗ್ಬೋದು, ನಾಳೆ ಗೊತ್ತಿಲ್ಲ. ಸದ್ಯಕ್ಕೆ ಇವತ್ತಿನ ಲೆವೆಲ್ಸ್ಗಳು ಇದ್ರ ಒಳಗಡೆನೆ ಟ್ರೇಡ್ ಆಗಿದೆ. ನೆಕ್ಸ್ಟು ನನ್ನ ವ್ಯೂ ಇರುವಂಥದ್ದು ನಾಳೆ ಬೇರಿಶ್ ಆಗಬಹುದು ಅಂತೇಳಿ, ಬೇರಿಶ್ ಆಗ್ಬೋದು ಅಂತ ನನ್ನ ವ್ಯೂ ಇರುವಂಥದ್ದು.
ಮಾರ್ಕೆಟ್ ಮೇಲಕ್ಕೆ ಹೋದರೆ ನಾನು ಮತ್ತೆ ಹೊಸ ಸ್ಟ್ರಾಟಜಿನ ಎಕ್ಸಿಟ್ ಮಾಡ್ತೀನಿ. ಈಗ ಹೊಸ ಸ್ಟ್ರಾಟಜಿಯಲ್ಲಿ ನಾನು ಆಲ್ರೆಡಿ ಪೊಸಿಷನನ್ನು ಹೋಲ್ಡ್ ಮಾಡಿದ್ದೀನಿ. ಆ್ಯಕ್ಚುಲಿ ನಾನು ಈ ಎಕ್ಸ್ಪೈರಿದು ಹೋಲ್ಡ್ ಮಾಡೋದಿಲ್ಲ, ಅಥವಾ ನಾನು ATM ಆ ಥರ ATMಲ್ಲಿ ಬೈ ಮಾಡಬೇಕು, ಸೆಲ್ ಮಾಡಬೇಕು, ಆ ಥರ ಎಲ್ಲ ನಾನು ಯೋಚನೆ ಮಾಡೋದಿಲ್ಲ. ನಾನು ಲಾಂಗ್ ಪೊಸಿಷನ್ನ ಸೆಲ್ ಮಾಡ್ತೀನಿ. ಹಾಗಾಗಿ ನನಗೆ ಟೈಮ್ ತುಂಬ ಇರುತ್ತೆ. ಓಕೆ, ನಾಳೆಗೆ ನಾನು ನೋಡ್ತಾ ಇಲ್ಲ, ಬಟ್ ನಾಳೆಗೆ ನನಗೆ ಮಿನಿಮಮ್ ಪ್ರಾಫಿಟ್ ಆದರೆ ಎಕ್ಸಿಟ್ ಆಗ್ತೀನಿ, ಇಲ್ಲಾಂದರೆ ನಾನು ಸ್ಟಾಪ್ ಲಾಸು ತೊಗೊಳ್ಬೋದು. ಗೊತ್ತಿಲ್ಲ, ನಾಳೆ ಮಾರ್ಕೆಟ್ ಓಪನ್ ಆದಮೇಲೆ ಏನು ಮಾಡೋದು ಅನ್ನೋದು ನಾಳೆ ಡಿಸಿಷನ್ ತೊಗೊಳ್ತೀವಿ. ಈಗ ಸದ್ಯಕ್ಕೆ ಈಗ ನಾಳೆ ಲೈನ್ಸ್ಗಳನ್ನ ಡ್ರಾ ಮಾಡೋಣ. ಇದು ಈಗ 15 ಮಿನಿಟ್ಸ್ದು, ಇದು ಇಂಪಾರ್ಟೆಂಟು. ಇನ್ನು ನಿಮಗೆ ಕಾಣಿಸ್ ಸ್ಕ್ರೀನ್ಶಾಟ್ ತೊಗೋಬೋದು ಬೇಕಾದರೆ. ಓಕೆ, ಈಗ ನಾನು ಇದನ್ನೆಲ್ಲ ರಿಮೂವ್ ಮಾಡ್ತೀನಿ. ರಿಮೂವ್ ಮಾಡಿ ನಾಳೆ ಲೆವೆಲ್ಸ್ಗಳನ್ನ ಹಾಕ್ತೀನಿ. ಓಕೆ ಸ್ನೇಹಿತರೆ, ಈಗ ನಾನು ಇವತ್ತಿನ ಒಂದು ಬುಲ್ಲಿಶ್ ಕ್ಯಾಂಡಲ್ಗೆ ಈ ಒಂದು ಲೈನ್ಸ್ಗಳನ್ನ ಹಾಕಿದ್ದೀನಿ. ಇದರಲ್ಲಿ ನನ್ನ ಪ್ರಕಾರ ನೋಡಿ, ಇದು ಮಾರ್ಕೆಟ್ ಇವತ್ತಿನ ಓಪನಿಂಗ್. ಓಕೆ, ಇವತ್ತಿನ ಓಪನಿಂಗ್ ಇದು. ನಾಳೆ ಓಪನಿಂಗ್ ಎಲ್ಲಾಗುತ್ತೆ ಅನ್ನೋದನ್ನು ನಾವು ನೋಡ್ಕೋಬೇಕು. ನಾಳೆ ಓಪನಿಂಗ್ ಎಲ್ಲಾಗುತ್ತೆ ಅನ್ನೋದು. ಸೈಡ್ ವೇಸಲ್ಲಿದ್ದರೆ ಸೆಲ್ಲರ್ಸ್ಗಳಿಗೆಲ್ಲ ದುಡ್ಡಾಗುತ್ತೆ. ಈ ಲೈನ್ಸ್ಗಳನ್ನ ದಾಟಿ ಹೋದರೆ ಬೈಯರ್ಸ್ಗಳಿಗೆ, ಈ ಕಡೆ ಹೋದರೆ ಕಾಲ್ ಬೈಯಲ್ಲಿ ದುಡ್ಡಾಗುತ್ತೆ, ಈ ಕಡೆ ಬಂದರೆ ಪುಟ್ ಬೈಲಿ ದುಡ್ಡಾಗುತ್ತೆ. ಈ ಲೆವೆಲ್ಸ್ಗಳು ತುಂಬ ಇಂಪಾರ್ಟೆಂಟು ಆಗ್ಬೋದು. ಓಕೆ, ಈಗ ಸದ್ಯಕ್ಕೆ ನಾನಿಲ್ಲಿ ಲೆವೆಲ್ಸ್ಗಳನ್ನ ಹೇಳ್ತಾ ಇದ್ದೀನಿ. 24,692, 24,681, 24,663. ಆಮೇಲೆ ಇಲ್ಲಿ 24,614, 600, 588. ನೋಡಿ, ಇದು ಇಷ್ಟು ಇಂಪಾರ್ಟೆಂಟ್ ಲೆವೆಲ್ಸ್ಗಳು. ಮಾರ್ಕೆಟ್ ಇದನ್ನು ಕ್ರಾಸ್ ಮಾಡಿದರೆ ಮೂಮೆಂಟ್ಗಳು ಆಗ್ಬೋದು ಅಂತೇಳಿ, ಗ್ಯಾಪ್ ಅಪ್ ಗ್ಯಾಪ್ ಡೌನು. ಆಮೇಲೆ ಇಲ್ಲಿ ಮಾರ್ಕೆಟ್ ಇದು ಇವತ್ತಿನ ಓಪನ್ನು, ನಾಳೆ ಓಪನ್ ಇದ್ರ ಮೇಲ್ಗಡೆಗಿದ್ರೆ ಬುಲಿಶ್ ಆಗ್ಬೋದು ಅಂತ ಹೇಳ್ಬೋದು, ಕೆಳಗಡೆಗೆ ಓಪನ್ ಆದರೆ ಸೆಲ್ಲಿಂಗ್ ಆಗ್ಬೋದು ಅಂತಲೂ ಹೇಳ್ಬೋದು. ಬಟ್ ನನ್ನ ಮೈಂಡ್ ವ್ಯೂ ಬಂದ್ಬಿಟ್ಟು ಸೆಲ್ಲಿಂಗ್ ಕಡೆ ಇದೆ. ಮತ್ತು ಈ ನಮ್ಮ ಈ ಟ್ರೆಂಡ್ ಲೈನ್ ಇದೆ ಅಲ್ವಾ, ಇಲ್ಲಿ ಈ ಟ್ರೆಂಡ್ ಲೈನು ಬ್ರೇಕ್ ಆಗಲಿಕ್ಕಿಲ್ಲ ಅನ್ನೋದು ಕೂಡ ಹೇಳ್ಬೋದು. ಆದರೆ ಮೊನ್ನೆಯ ಎಕ್ಸ್ಪೈರಿ ಡೇಯಲ್ಲಿ ಆದಂತಹ ವಾಲ್ಯೂಮು ಮತ್ತು ಮೂಮೆಂಟ್ಸ್ಗಳು ನಾಳೆ ಬಂದರೆ ಮೇ ಬಿ ಮೇಲೆ ಹೋಗ್ಬೋದು, ಟ್ರೆಂಡ್ ಲೈನ್ ದಾಟ್ಕೊಂಡು ಕೂಡ ಮೇಲೆ ಹೋಗ್ಬೋದು, ಅಥವಾ ಬೇರಿಶ್ ಮೂಮೆಂಟು ಆಗ್ಬೋದು, ಸೈಡ್ ವೇಸ್ ಆಗ್ಬೋದು. ಹೆಚ್ಚಿನ ಅಂಶ ಸೈಡ್ ವೇಸು ಡೌನ್ ಟ್ರೆಂಡ್ ಇರುತ್ತೆ ಅಂತ ನನ್ನ ಒಂದು ಅಂದಾಜು. ಮತ್ತು ಈ ಸಪೋರ್ಟ್ ರೆಸಿಸ್ಟೆನ್ಸ್ಗಳು ಯಾವ ಥರ ವರ್ಕ್ ಆಗುತ್ತೆ ಅನ್ನೋದನ್ನು ಕೂಡ ನೋಡಬೇಕು. ಓಕೆ, ಆಮೇಲೆ ನಾನಿಲ್ಲಿ ನಿಮಗೆ ಪ್ರಾಫಿಟ್ ತೋರಿಸ್ತಾ ಇರೋದು ಆ್ಯಕ್ಚುಲಿ ಇದು ಮಾರ್ಕೆಟ್ ಕಲ್ತ್ರೆ ಪ್ರಾಫಿಟ್ ಲಾಸ್ ಅನ್ನೋದು ದೊಡ್ಡ ವಿಷಯ ಅಲ್ಲ, ಆದರೆ ಯಾವ ಥರ ಅದು ಪ್ರಾಫಿಟ್ ಆಗುತ್ತೆ, ಯಾವ ಥರ ಲಾಸ್ ಆಗುತ್ತೆ ಅನ್ನೋದನ್ನು ಕಲಿಬೇಕು. ಪ್ರಾಫಿಟ್ ಲಾಸು ಎಲ್ಲರಿಗೂ ಆಗೇ ಆಗುತ್ತೆ. ಸೆಲ್ಲರ್ ಒಬ್ಬ ದುಡ್ಡು ಕಳ್ಕೊಂಡ್ರೆ ಒಬ್ಬನಿಗೆ ದುಡ್ಡು ಬರುತ್ತೆ, ಬಟ್ ಹೇಗಾಗುತ್ತೆ ಅನ್ನೋದನ್ನು ಕಲಿಯೋದೇ ಸ್ಟಾಕ್ ಮಾರ್ಕೆಟಲ್ಲಿ ಇರುವಂಥ ಮೇಯ್ನ್ ವಿಚಾರ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ನಿಲ್ಲಿಸ್ತಾ ಇದ್ದೀನಿ. ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು.